ಯಲ್ಲಾಪುರ ತಾಲೂಕಿನ ಭರತನಹಳ್ಳಿ ಪ್ರಗತಿ ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವದ ಪ್ರಾರಂಭೋತ್ಸವಕ್ಕೆ ಸೋಂದಾ ಸ್ವರ್ಣವಳ್ಳಿ ಶ್ರೀಗಳಿಂದ ಚಾಲನೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಉಪಸ್ಥಿತಿ. ತಾಲೂಕಿನ ಭರತನಹಳ್ಳಿ ಪ್ರಗತಿ ಶಿಕ್ಷಣ ಅಭಿವೃದ್ಧಿ ಸಂಸ್ಥೆಯ ಸುವರ್ಣ ಮಹೋತ್ಸವ ಹಾಗೂ ಪ್ರಗತಿ ವಿದ್ಯಾಲಯದ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಸೋಂದಾ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ನೆರವೇರಿಸಿ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಶಿಕ್ಷಣ ಸಂಸ್ಥೆಗಳು ಉಳಿಸಿ ಬೆಳೆಸಲು ನಿಮ್ಮೆಲ್ಲರ ಸಹಕಾರ ಅಗತ್ಯ. ಈ ಪ್ರಾಂತದಲ್ಲಿ ಲಕ್ಷ್ಮೀ ಸರಸ್ವತಿ ದೇವಿಯರ ಅನುಗ್ರಹ ಸಮಪಾಲು ಪಡೆದಿದ್ದು, ಶೈಕ್ಷಣಿಕ ಆರ್ಥಿಕ ಪ್ರಗತಿ ಉನ್ನತ ಮಟ್ಟದಲ್ಲಿದೆ. ಸುವರ್ಣ ಮಹೋತ್ಸವದ ನಿಮಿತ್ತ ಹಮ್ಮಿಕೊಂಡಿರುವ ವರ್ಷದಾದ್ಯಂತ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಿ ಎಂದು ಆಶೀರ್ವಚನ ನೀಡಿದರು. ವಾರ್ಷಿಕೋತ್ಸವ, ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಮಾತನಾಡಿ, ಈ ವಿದ್ಯಾಲಯದಲ್ಲಿ ಶಿಕ್ಷಣದೊಂದಿಗೆ ಸಂಸ್ಕಾರ ನೀಡುವ ಕಾರ್ಯ ಮಾಡಿದ್ದಾರೆ. ಇಲ್ಲಿನ ಮಕ್ಕಳು ಸುಶ್ರಾವ್ಯವಾಗಿ ಭಗವದ್ಗೀತೆ ಪಠಣ ಮಾಡಿರುವುದು ಇದನ್ನು ಸಾಕ್ಷೀಕರಿಸಿದೆ. ಶೈಕ್ಷಣಿಕ ಪ್ರಗತಿಗೆ ಒತ್ತು ಕೊಟ್ಟು 50 ವರ್ಷಗಳ ಹಿಂದೆಯೇ ಇಂಥ ದಟ್ಟ ಕಾಡಿನಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ ಹಿರಿಯರಾದ ದಿವಂಗತ ಎನ್.ಎಸ್. ಹೆಗಡೆಯವರ ಕಾರ್ಯ ಶ್ಲಾಘನೀಯ. ಪ್ರಗತಿ ವಿದ್ಯಾಲಯ ಎಂಬ ಹೆಸರು ಸಾರ್ಥಕ ಪಡೆದುಕೊಂಡಿದೆ ಎಂದರಲ್ಲದೆ, ಈ ವಿದ್ಯಾಲಯದ ನೂತನ ಕಟ್ಟಡಕ್ಕೆ ಶಾಸಕರ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ನೀಡುವುದಾಗಿ ಘೋಷಿಸಿದರು. ರಾಜ್ಯ ವಿಕೇಂದ್ರೀಕರಣ ಯೋಜನೆ ಹಾಗೂ ಪಂಚಾಯತ್ ರಾಜ್ಯ ಸಮಿತಿ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಮಕ್ಕಳ ಕೈಬರಹ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿ, ಆದರ್ಶ ವ್ಯಕ್ತಿಗಳ ಪ್ರತಿಫಲನದಿಂದ ಮಾವಿನಕಟ್ಟದಂಥ ಊರೇ ಸೃಷ್ಟಿಯಾಗಿದೆ. ಸ್ವರ್ಣವಳ್ಳಿ ಶ್ರೀಗಳು ಭಗವದ್ಗೀತೆಯಂತಹ ಸೂತ್ರವನ್ನು ಮನೆ ಮನೆಯಲ್ಲೂ ಮೊಳಗುವಂತೆ ಮಾಡಿ ಒಂದು ಸುಸಂಸ್ಕೃತ ಸಂಸ್ಕೃತಿಯ ಹರಿಕಾರರಾಗಿದ್ದಾರೆ ಎಂದರಲ್ಲದೆ, ಕಡುಬಡತನದಲ್ಲಿಯೇ ಹುಟ್ಟಿ ಬೆಳೆದು ಸಭಾಪತಿಯಂತಹ ಉನ್ನತ ಸ್ಥಾನಕ್ಕೇರಿದ ಬಸವರಾಜ ಹೊರಟ್ಟಿಯವರು ಇಂದಿನ ಯುವಜನತೆಗೆ ಆದರ್ಶಪ್ರಾಯರಾಗಿದ್ದಾರೆ. ಅದರಂತೆ ಅವರು ಶಿಕ್ಷಕರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅನನ್ಯವಾಗಿದೆ ಎಂದರು. ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್.ಆರ್. ಹೆಗಡೆ, ಕುಂದರಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಯಮುನಾ ಸಿದ್ದಿ, ಪಿಡಿಒ ರವಿ ಪಟಗಾರ್, ನಿವೃತ್ತ ಶಿಕ್ಷಕ ಎಂ.ಟಿ. ಪಟಗಾರ್ ಇತರರು ಇದ್ದರು. ಸಂಸ್ಥೆಯ ಅಧ್ಯಕ್ಷ ಹೇರಂಬ ಪಿ. ಹೆಗಡೆ ಸ್ವಾಗತಿಸಿದರು. ಶಿಕ್ಷಕ ಆದಿತ್ಯಶಂಕರ್ ಜಿ.ಎ. ನಿರ್ವಹಿಸಿದರು. ಶಿಕ್ಷಕ ಪ್ರಕಾಶ್ ಭಟ್ ಸನ್ಮಾನ ಪತ್ರ ವಾಚಿಸಿದರು. ಮುಖ್ಯಾಧ್ಯಾಪಕ ವಿನಯ್ ಹೆಗಡೆ ವಂದಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಗೆ ಸ್ಥಳದಾನ ಮಾಡಿದ ಗಣ್ಯರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರನ್ನು ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಕುಂದರ್ಗಿಯವರ ಪಾತ್ರ ಇದೆ. ಪ್ರತಿಯೊಂದು ಅಂತಂದು ಒಂದು ಲಕ್ಷ್ಮಿ, ಒಂದು ಸರಸ್ವತಿ ಎಷ್ಟು ಚೆನ್ನಾಗಿತ್ತು ಅಂತ ಹೂವು ಚೆನ್ನಾಗಿ ಬೆಳೀತದೆ. ಸರಸ್ವತಿ ಶಿಕ್ಷಣ ಸಂಸ್ಥೆ, ಲಕ್ಷ್ಮಿ ಅಂದರೆ ಸಹಕಾರಿ ಸಂಸ್ಥೆ. ಈ ಪ್ರಾಂತದ ಬಹುತೇಕ ಹಳ್ಳಿಗಳಲ್ಲಿ ಇವೆರಡು ಸಮವಾಗಿ ಕಂಡುಬರ್ತದೆ. ಅನೇಕ ಕಡೆಗಳಲ್ಲಿ ಎರಡು ಸಂಸ್ಥೆ ಅಧ್ಯಕ್ಷರು ಒಂದೇ ಆಗಿರ್ತಾರೆ, ಈಗೂ ಹಾಗೆ ಆಗಿದೆ. ಹಾಗಾಗಿ ನಿಮ್ಮ ಪ್ರಗತಿ ವಿದ್ಯಾಸಂಸ್ಥೆಗೆ ಮತ್ತು ಈ ಸಹಕಾರ ಸಂಸ್ಥೆ ಎರಡಕ್ಕೂ ಈ ದಿವಸ ಒಂದೇ ದಿನ ಭೇಟಿ ಕೊಟ್ಟಂಗಾಯ್ತು. ಎರಡೂ ಕೂಡ ಅಭಿವೃದ್ಧಿ ಪಥದಲ್ಲಿ ಸಾಗಿದೆ. ಈ ಒಂದು ಸುವರ್ಣ ಮಹೋತ್ಸವ ಒಂದು ವರ್ಷ ನಡೀತಕ್ಕಂಥ ಕಾರ್ಯಕ್ರಮ ಅಲ್ಲ? ಒಂದು ವರ್ಷದ ಈ ಕಾರ್ಯಕ್ರಮ ಚಂದವಾಗಿ ನಡೆದು, ಕಟ್ಟಡ ಕೂಡ ಚಂದವಾಗಿ ನಿರ್ಮಾಣ ಆಗಿ, ಸಂಸ್ಥೆಗೆ ಇನ್ನೊಂದು ಹೊಸತನ ಇದನ್ನು ಬರುವಂಗಾಗಲಿ ಅಂತ ಹೇಳಿ ನಾವು ಹಾರೈಸ್ತೇವೆ.
ಇಷ್ಟೆಲ್ಲ 50 ವರ್ಷದಿಂದ ಇಷ್ಟೆಲ್ಲ ಮಕ್ಕಳಿಗೆ ಶಿಕ್ಷಣ ಕೊಟ್ಟ ದೇಶ ವಿದೇಶದಲ್ಲಿ ಮಕ್ಕಳು ಕೆಲಸ ಮಾಡ್ತಿರ್ಬೋದು ಅಂತ ನನ್ನ ಭಾವನೆ. 50 ವರ್ಷದಿಂದ ಕೆಲಸ ಮಾಡಿ ಸೇರಿದಂಥವ್ರು 50 ವರ್ಷದ ಹಿಂದೆ ವಿಚಾರ ನಾವು ಮಾಡಿದರೆ ಇವ್ರು ಹೆಂಗೆ ಪ್ರಾರಂಭ ಮಾಡಿರ್ಬೋದು? ಅವತ್ತಿನ ಕಾಲಕ್ಕೆ ಈ ಶಾಲೆ ಇರಲಿಲ್ಲ ಅಂದ್ರೆ ಎಷ್ಟೋ ಮಂದಿ ಹಳ್ಳಿ ಗಡ್ಡಾಗಿ ಹೆಬ್ಬಟ್ಟತ್ತವರಾಗ್ತಿದ್ರು. ಇವತ್ತು ಆ ಎಲ್ಲ ಹಿರಿಯರು ಬಹಳ ಮುಂದಾಲೋಚನೆ ಮಾಡಿ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ದೊಡ್ಡ ಕೆಲಸವನ್ನು ಮಾಡ್ಯಾರ. ಅತ್ಯಂತ ಶ್ರೇಷ್ಠವಾದಂಥ ಕೆಲಸ ಅಂದ್ರೆ ಇವತ್ತ ಶಿಕ್ಷಣ. ಶಿಕ್ಷಣವನ್ನು ಕೊಟ್ಟು ಇವತ್ತು ಇಷ್ಟೆಲ್ಲ ಪ್ರಗತಿಯನ್ನು, ಪ್ರಗತಿ ಅಂತ ಏನು ಸ್ಕೂಲ್ ಇದೆ, ಸಂಸ್ಥೆ ಇದೆ, ಆ ಪ್ರಗತಿಯಲ್ಲಿ ಹೆಸರಿದಾಗ ನಿಜವಾಗಿ ಪ್ರಗತಿ ಆಗಿ ಹೆಸರಿಟ್ಟಿದ್ದಕ್ಕೆ ಸಾರ್ಥಕ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ.